Hi, welcome back to my channel. E Badukigagi ಸ್ವಾಗತ. ಇವತ್ತಿನ Ase ಧಾರಾವಾಹಿ ಏನಾಗುತ್ತೆ ಅಂತ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, Ase ಧಾರಾವಾಹಿಯಲ್ಲಿ ಮನೋಜ ಬಾಂಬೆಗೆ ಹೊರಟು ನಿಂತಿರ್ತಾನೆ. ಆವಾಗ ರೋಹಿಣಿ ಕಾರ್ ತನಕ ಡ್ರಾಪ್ ಮಾಡಕ್ಕೆ ಹೋಗ್ತಾಳೆ. ರಂಗನಾಥ ಏನು ಅವಳು ಹೋಗ್ತಿದ್ದಾಳ ಅವನ ಜೊತೆ ಅಂತೇಳಿ ಕೇಳ್ತಾನೆ. ಇಲ್ಲ ರೀ, ಕಾರ್ ತನಕ ಡ್ರಾಪ್ ಮಾಡಕ್ಕೆ ಹೋಗ್ತಾಳೆ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಹಾಗೆ ಕಾಫಿ ಕೊಡ್ಬಾ ಅಂತೇಳಿ ಮೀನಾಗೆ ಜೋರು ಮಾಡ್ತಾಳೆ. ಸರಿ ಅಂತ ಹೇಳಿ ರಂಗನಾಥ, ಹೋಗಮ್ಮ ಅವಳಿಗೆ ಕಾಫಿ ಕೊಡು, ಇಲ್ಲ ಅಂದರೆ ನಿನ್ನನ್ನೇ ತಿನ್ಕೊಂಡ್ಬಿಡ್ತಾಳೆ ಅಂತ ಹೇಳಿ ಹೇಳ್ತಾನೆ. ರವಿ ಶ್ರುತಿ ತೋರಣ ಕಟ್ತಾ ಎಂಟ್ರೆನ್ಸಲ್ಲಿ ಕೂತಿರ್ತಾರೆ.
ರವಿ ಶ್ರುತಿಗೆ, ಶ್ರುತಿ ಬೇಗ ಬೇಗ ಕಟ್ಟು ಅಂತ ಹೇಳಿ ಹೇಳ್ತಾನೆ. ಆವಾಗ ಶ್ರುತಿ, ನೀನೇನಪ್ಪ ಹೋಟ್ಲಲ್ಲಿ ಸೌಟು ಹಿಡಿದು ಹಿಡಿದು ಬೇಗ ಬೇಗ ಮಾಡ್ತೀಯಾ, ಹಾಗಿದ್ರೆ ನಂಗೆ ಆಗಲ್ವಲ್ಲ ಅಂತ ಹೇಳಿದಾಗ, ಇದು ಡಬ್ಬಿಂಗ್ ಮಾಡಿದಷ್ಟು ಈಸಿ ಮಾಡಿಕೊಂಡೆ ನನಗೆ ಸೌಟು ಹಿಡಿದು, ಆದರೆ ನಿನಗೆ ಬಾಯಿ ಡಬ್ಬಿಂಗ್ ಮಾಡಿ ಮಾಡಿ ಬರೀ ಮಾತೇ ಆಡುತ್ತೆ ಅಂತ ಹೇಳಿ ರೇಗಿಸ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ಸಾಮಾನುಗಳನ್ನೆಲ್ಲ ತಗೊಂಡು ಬರ್ತಾನೆ. ಮೀನಾ ಬಾರಿ ಒಂದ್ಸಲ ನೋಡ್ಕೊ, ಎಲ್ಲ ಚೆಕ್ ಮಾಡ್ಕೊ ಅಂತೇಳಿ ಹೇಳ್ತಾನೆ. ಹಾಗೆ ರಂಗನಾಥ ಹೋಗೋ ಸ್ನಾನ ಮಾಡಿ ಬೇಗ ರೆಡಿ ಆಗು ಅಂತ ಕೂಡ ಹೇಳ್ತಾನೆ. ಯಾಕೋ ಇಷ್ಟು ಲೇಟು ಅಂತ ಕೇಳಿದಾಗ, ಒಂದು ದಕ್ಷಿಣಾಯಣದಲ್ಲಿ ಒಂದು ಉತ್ತರಾಯಣದಲ್ಲಿ ಸಿಗ್ತಾ ಇದ್ವಿ, ಹೇಳಿದಿರೋ ಐಟಮ್ಸು ಹಾಗಿದ್ದಾವೆ, ಅದಕ್ಕೆ ತಡ ಆಯಿತು, ಎಲ್ಲ ಐಟಮ್ಸು ಇದ್ದಾವೆ ಇಲ್ಲ ಅಂತ ಒಂದ್ಸಲ ನೋಡ್ಕೊ ಮೀನಾ, ಪೂಜೆ ಕೂತಾಗ ಅದಿಲ್ಲ ಇದಿಲ್ಲ ಅಂತ ಅನ್ಬೇಡಮ್ಮ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ರೋಹಿಣಿ ಶಾಂತಿ ಬಂದು ನಿಂತ್ಕೊಂತಾಳೆ. ಅದನ್ನು ನೋಡಿ ಎಲ್ಲರೂ ಶಾಕ್ ಹೋಗ್ತಾರೆ. ರೋಹಿಣಿ ತುಂಬ ಮೇಕಪ್ ಮಾಡಿರ್ತಾಳೆ. ಶಾಂತಿಗೆ ಬಂದು ನಿಂತ್ಕೊಂಡಾಗ ಎಲ್ಲರೂ ನೋಡಿಬಿಟ್ಟು ರಂಗನಾಥ, ಏನಮ್ಮ ಲಕ್ಷ್ಮಿನ ಕೂರಿಸ್ತಾ ಇದೀಯಾ ಮೀನಾ, ಅಥವಾ ನಿಮ್ಮ ಅತ್ತೆನ ಕೂರಿಸ್ತಾ ಇದೀಯಾ ಅಂತ ಹೇಳಿ ಕೇಳ್ತಾನೆ. ಎಲ್ಲರೂ ನಗುತ್ತಾರೆ. ಆವಾಗ ಶಾಂತಿ, ನಾನೇನು ಮೇಕಪ್ ಮಾಡಿ ಅಂತ ಹೇಳಲಿಲ್ಲ, ರೋಹಿಣಿನೇ ಅತ್ತೆ ಮೇಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಮಾಡಿದ್ಲು ಅಂತ ಹೇಳಿ ಹೇಳ್ತಾಳೆ. ಅತ್ತೆ ನಾನಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆವಾಗ ಹ್ಞೂನಮ್ಮ ನೀನೇ ಮಾಡತ್ತೀನಿ ಅಂತ ಅಂದಲ್ಲ, ಅದಕ್ಕೆ ನಾನು ಮಾಡಿಸ್ಕೊಂಡೆ ಅಂತ ಹೇಳಿ ಶಾಂತಿ ರೋಹಿಣಿ ಮೇಲೆ ಎತ್ತಾಕ್ತಾಳೆ. ಆವಾಗ ಶ್ರುತಿ, ಅತ್ತೆ ನೀವು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಹೇಳಿ ಹೇಳ್ತಾಳೆ ನಗಾಡ್ಕೊಂಡು. ಅದನ್ನು ಕೇಳಿಬಿಟ್ಟು ಶಾಂತಿ ಸೋಗಿಂದ ತುಂಬ thanks ಕಣಮ್ಮ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ರಂಗನಾಥ ಅದನ್ನು ನೋಡಿಬಿಟ್ಟು, ನೋಡಮ್ಮ ನೀನು ಕಾಂಪ್ಲಿಮೆಂಟ್ರಿ ಕೊಟ್ಟಿದ್ದನ್ನು ಕಾಂಪ್ಲಿಮೆಂಟ್ ಅಂತ ಹೇಳಿ ಹೊಟ್ಟೆಗೆ ಹಾಕ್ಕೊಂಡು ಹೋಗ್ತಾ ಇದ್ದಾಳೆ ನಿಮ್ಮ ಅತ್ತೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಕಳಸ ಕೂರ್ಸೋಕೆ ರೋಹಿಣಿ ಶ್ರುತಿ ಒದ್ದಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿ ಸೂರ್ಯ ಬರ್ತಾನೆ. ಯಪ್ಪೋ ಯಪ್ಪ, ವರ ಕೊಡೋ ಲಕ್ಷ್ಮಿಗೆ ಬರ ಬಂದಿರೋ ಹಾಗೆ ಅಲಂಕಾರ ಮಾಡ್ತಾ ಇದ್ದಾರೆ, ತಪ್ಪು ಮಾಡಿದರೆ ಗೊತ್ತಲ್ಲ ಚಿಂದಿ ಚಿತ್ರಾನ್ನ ಅಂತ ಹೇಳಿ ಮಾತಾಡ್ಕೊಂಡಿರ್ತಾನೆ. ಆವಾಗ ರೋಹಿಣಿ, ಇದೆಲ್ಲ ನಮಗೆ ಬರಲ್ಲ ಅಂತ ಹೇಳಿ ಹೇಳಿದ್ವಿ ನಾವು, ನೀವೇ ಮಾಡಬೇಕು ಅಂತ ಹಠ ಹಿಡಿದ್ರೆ ಹೀಗೆ ಆಗೋದು ಅಂತ ಹೇಳ್ತಾಳೆ ರೋಹಿಣಿ. ಆವಾಗ ಶ್ರುತಿ, ಹೌದು ಸೂರ್ಯ ಅವರೇ, ನಮ್ಮ ಕೈಲಿ ಆಗಲ್ಲ, ನಾವು ಯೂಟ್ಯೂಬ್ ನೋಡ್ಕೊಂಡು ಇವರಿಗೆ ಗೈಡ್ ಮಾಡಿದ್ವಿ, ಬಟ್ ಇವ್ರ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿ ಹೇಳಿದಾಗ ಶಾಂತಿ, ಅಲ್ಲ ಇಡೀ ಜಗತ್ತಿಗೆ ಬಣ್ಣ ಬಳಿತೀನಿ ನಾನು ಅಂತ ಹೇಳ್ತಿದ್ಯಲ್ಲ, ಒಂದು ಕಳಸ ಕೂರಿಸೋದು ಹೇಗೆ ಅಂತ ಗೊತ್ತಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಆವಾಗ ಅತ್ತೆ ಮಲೇಷಿಯಾದಲ್ಲಿ ಇದೆಲ್ಲ ಇರಲಿಲ್ಲ, ನಾನು ಹೇಗೆ ತಾನೇ ಕಲ್ಕೋಬೇಕಾಗಿತ್ತು ಅಂತ ಹೇಳಿ ಹೇಳ್ತಾಳೆ.
ಆವಾಗ ಶ್ರುತಿ, ಹೌದು ಹೌದು ಅವರಮ್ಮ ಕೂಡ ರಕ್ತ ಕಾರಿ ಸತ್ರಲ್ಲ ಅಂತೇಳಿ ಹೇಳ್ತಾಳೆ. ಆವಾಗ ಶ್ರುತಿ ಅಂತ ಹೇಳಿ ರೋಹಿಣಿ ಜೋರು ಮಾಡ್ತಾಳೆ. ಆವಾಗ ತಪ್ಪಾಯಿತು ಸಾರಿ ಅಂತೇಳಿ ಶ್ರುತಿ ಸಾರಿ ಕೇಳ್ತಾಳೆ. ಹಬ್ಬದ ಟೈಮಲ್ಲಿ ಇದನ್ನೆಲ್ಲ ನೆನಪು ಮಾಡಿದರೆ ನನಗೆ ತುಂಬ ನೋವಾಗುತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಸಾರಿ ಸಾರಿ ಅಂತೇಳಿ ಮತ್ತೆ ಶ್ರುತಿ ಸಾರಿ ಕೇಳ್ತಾಳೆ. ಶಾಂತಿ, ಏ ಮೀನಾ, ಏ ದೇವರ ಅಲಂಕಾರ ಎಲ್ಲ ನೀನೇ ಮಾಡಿಬಿಡು ಅಂತ ಹೇಳಿ ಹೇಳ್ತಾಳೆ. ಆವಾಗ ರಂಗನಾಥ, ಏ ಶಾಂತಿ, ಆ ಹುಡುಗಿ ಬೆಳಗ್ಗೆಯಿಂದ ಒಂದು ನಿಮಿಷನೂ ಕೂರದೆ ಕೆಲಸ ಮಾಡ್ತಾನೇ ಇದ್ದಾಳೆ, ದೇವರ ಅಲಂಕಾರ ಕೂಡ ನಿಮಗೆ ಮಾಡೋಕ್ಕಾಗಲ್ವಾ, ಏನಿದು ಅಂತೇಳಿ ಕೇಳ್ತಾನೆ. ಆವಾಗ ಅಯ್ಯೋ ನನ್ನ ಮಗ ರವಿ ಕೂಡ ಅಲ್ಲಿ ಕೆಲಸ ಮಾಡ್ತಿಲ್ವಾ ಅಂತ ಹೇಳಿ ಹೇಳಿದಾಗ ಅಡುಗೆ ಎಲ್ಲ ಅವನೇ ಮಾಡಿದ್ದು ಅಂತ ಹೇಳ್ತಾಳೆ. ಆವಾಗ ರವಿ, ಅಮ್ಮ ನಾನೇನೂ ಮಾಡಿಲ್ಲ, ರಾಮನಿಗೆ ಅಳಿಲು ಸೇವೆ ಮಾಡಿದ ಹಾಗೆ ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ ಅಷ್ಟೇ, ಎಲ್ಲ ಕೆಲಸನೂ ಅದಕ್ಕೇನೆ ಮಾಡಿದ್ದಾರೆ, ಎಲ್ಲ ಅಡುಗೆನೂ ಅದಕ್ಕೇನೆ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಆವಾಗ ರಂಗನಾಥ, ಸರಿ ಕಣಪ್ಪ, ಹೀಗೆ ಮಾತಾಡ್ತಾ ನಿಂತಿದ್ರೆ ದೇವರಿಗೆ ಪೂಜೆ ಮಾಡೋಕ್ಕೆ ತಡ ಆಗುತ್ತೆ, ಮುಹೂರ್ತ ಮೀರೋಗುತ್ತೆ ಅಂತ ಹೇಳಿ ಹೇಳ್ತಾರೆ. ಆವಾಗ ಮೀನಾ, ಮಾವ ದೇವ್ರಿಗೆ ಬೇಕಾಗಿರೋ ನೈವೇದ್ಯ ಪ್ರಸಾದ ತಿಂಡಿ ಎಲ್ಲ ಮಾಡಾಯಿತು, ಈಗ ದೇವರಿಗೆ ಅಲಂಕಾರನೂ ನಾನೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ಏ ಮೀನಾ ಅವರಿಬ್ಬರನ್ನೂ ಸೈಡ್ಗೆ ಹಾಕು, ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಹಾಡೆಲ್ಲ ಹೇಳ್ಕೊಂಡು ದೇವರಿಗೆ ಮಾಲೆ ಹಾಕೋದು ಪ್ರತಿಯೊಂದು ಸಹಾಯನೂ ಮೀನಾಗೆ ಮಾಡ್ತಾನೆ. ಹಾಗೆ ಸೂರ್ಯ, ಅಪ್ಪ ಈಗ ರೆಡಿ ಆಯಿತು, ವರ ಕೊಡೋ ವರಮಹಾಲಕ್ಷ್ಮಿ ಹೇಗಿದೆ ಡ್ಯಾಡು ಅಂತ ಹೇಳಿ ಕೇಳಿದಾಗ, ಅಚ್ಚುಕಟ್ಟಾಗಿದೆ ಕಣಪ್ಪ ಮೀನಾ, ನಿನ್ನ ಕೈಲಿ ಏನೋ ಒಂದು ಅದೃಷ್ಟ ಇದೆ ಕಣಮ್ಮ, ನೀ ಏನು ಕೆಲಸ ಮಾಡಿದರೂ ನೀಟಾಗಿರುತ್ತೆ, ಸುಂದರವಾಗಿ ಕಾಣುತ್ತೆ ಅಂತ ಹೇಳಿ ಹೇಳ್ತಾನೆ. ಆವಾಗ ಹೌದು ಮೀನಾ ಅವರೇ, ಫೈನಲ್ ಟಚ್ ನೀವು ಕೊಟ್ಟರೇ ಎಲ್ಲ ಕೆಲಸ ಕಂಪ್ಲೀಟ್ ಆಗೋದು, ಹಾಗೆ ಸುಂದರವಾಗಿ ಇರೋದು ಅಂತ ಹೇಳಿ ಶ್ರುತಿ ಕೂಡ ಮೀನನ್ನು ಹೊಗಳ್ತಾಳೆ. ಶಾಂತಿ ರೋಹಿಣಿಗೆ ಪೂಜೆ ಮಾಡೋಕ್ಕೆ ಹೇಳ್ತಾಳೆ. ಯಾವಾಗ ರಂಗನಾಥ, ಎಲ್ಲ ಮಾಡಿದ್ದು ಮೀನಾ, ಆದರೆ ಇವಳ ಕೈಲಿ ಪೂಜೆ ಮಾಡಿಸ್ತಾ ಇದೀಯಲ್ಲ ನೀನು ಅಂತೇಳಿ ಕೇಳ್ತಾನೆ. ಈ ಮನೆ ಹಿರಿ ಸೊಸೆ ರೋಹಿಣಿ ಅಂತೇಳಿ ಶಾಂತಿ ಹೇಳ್ತಾಳೆ. ಹಾಗೆ ನೋಡೋಕೆ ಹೋದರೆ ಮೀನಾನೇ ಮನೆಗೆ ಮೊದಲು ಸೊಸೆಯಾಗಿ ಬಂದಿದ್ದು, ಅವಳೇ ಹಿರಿ ಸೊಸೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಎಲ್ಲರೂ ಸೇರಿ ಪೂಜೆ ಮಾಡ್ತೀವಿ ಅಂತೇಳಿ ಮೀನಾ ಒಪ್ಕೊಳ್ಳಿ ಮಾವ ಅಂತ ಹೇಳ್ತಾಳೆ. ಎಲ್ಲರೂ ಸೇರಿ ಪೂಜೆ ಮಾಡ್ತಾರೆ. ಆವಾಗ ಸೂರ್ಯನಿಗೆ ಒಂದು ಕಾಲ್ ಬರುತ್ತೆ. ಅಪ್ಪ ನನಗೆ ಟ್ರಿಪ್ ಬಂದಿದೆ, ನಾನು ಹೋಗಬೇಕು ಅಂತೇಳಿ ಸೂರ್ಯ ಹೇಳ್ತಾನೆ. ಹಬ್ಬದ ದಿನನೂ ಅಂತ ಕೇಳಿದಾಗ, ಅಪ್ಪ ವಯಸ್ಸಾದವರು ಹಾಸ್ಪಿಟ್ಲಿಗೆ ಸೇರಿಸ್ಬೇಕಂತೆ ಅಂತೇಳಿ ಹೇಳಿದಾಗ ರಂಗನಾಥ, ಕಷ್ಟ ಅಂತ ಒಬ್ಬರು ಬಂದುಬಿಟ್ರೆ ನೀನು ಸುಮ್ಮನೆ ಇರಲ್ವಲ್ಲ ಅಂತೇಳಿ, ಸರಿಯಪ್ಪ ಒಳ್ಳೇದಾಗಲಿ ಹೋಗ್ಬಾ ಅಂತ ಹೇಳಿ ಹೇಳ್ತಾನೆ. ಆವಾಗ ಎಲ್ಲರಿಗೂ ಊಟಕ್ಕೆ ಬಡಿಸ್ಬೇಕಾಗಿ ಮೀನಾಗೆ ರವಿ ಹೇಳ್ತಾನೆ. ಮೀನಾ ಸರಿ ಎಲ್ಲರಿಗೂ ಊಟ ಬಡಿಸ್ತೀನಿ ಅಂತೇಳಿ ಬಡಿಸ್ತಾಳೆ. ಹಾಗೆ ನೀನು ಕೂತ್ಕೊಳ್ಳಮ್ಮ ಅಂತೇಳಿ ರಂಗನಾಥ ಹೇಳ್ತಾನೆ. ಇಲ್ಲ ಮಾವ, ಅವ್ರು ಬಂದಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹಬ್ಬದ ದಿನ ಗಂಡ ಜೊತೆ ಊಟ ಮಾಡಿದ್ರೇ ಶ್ರೇಯಸ್ಸು ಅಂತೇಳಿ ಮೀನಾ ಹೇಳ್ತಾಳೆ. ಆವಾಗ ಶ್ರುತಿ, ಹಾಗಾದರೆ ರೋಹಿಣಿಯವರು ಪೂಜೆ ಮಾಡಿದ್ದು ಊಟ ಮಾಡ್ತಿರೋದು ಎಲ್ಲ ವೇಸ್ಟಾ ಅಂತೇಳಿ ಕೇಳ್ತಾಳೆ. ಆವಾಗ ಮೀನಾ, ಹಾಗೆಲ್ಲ ಮಾತಾಡಬಾರ್ದು ಶ್ರುತಿ ಅಂತ ಹೇಳಿ ಬುದ್ಧಿ ಹೇಳ್ತಾಳೆ.
ಹಾಗೆ ಮೀನನ್ನ ಕೈ ರುಚಿನ ಎಲ್ಲರೂ ಹೊಗಳ್ತಾರೆ. ಆವಾಗ ಶಾಂತಿ ಅಡುಗೆ ಮಾಡಿದ್ದು ನನ್ನ ಮಗ ಅಂತ ಹೇಳಿ ಹೇಳಿದಾಗ ರವಿ, ನಾನೇನೂ ಮಾಡಿಲ್ಲಮ್ಮ, ಎಲ್ಲ ಅತ್ತಿಗೆ ಮಾಡಿದ್ದಾರೆ, ನಾ ಹೆಲ್ಪ್ ಮಾಡಿದ್ದೇನೆ ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಹಾಗೆ ಸೂರ್ಯ ಆಚೆ ಕಡೆಯಿಂದ ಮೀನಾ ಮೀನಾ ಎಲ್ಲಿದೆಯೇ ಮೀನಮ್ಮ ಅಂತೇಳಿ ಕೂಗ್ತಿರ್ತಾನೆ. ಶಾಂತಿ ಯಾವಾಗ ಬಂದುಬಿಟ್ಟು, ಯಾರು ಮದುವೆ ಆಗದಿರೋ ಹೆಂಡ್ತಿನ ನೀನು ಒಬ್ಬನೇ ಮದುವೆ ಆಗಿದ್ದೀಯೇನೋ, ಯಾವಾಗ ನೋಡಿದ್ರು ಮೀನಾ ಮೀನಮ್ಮ ಹೋಮ ಅಂತೇಳಿ ಕರಿತಾ ಇರ್ತೀಯ ಅಂತೇಳಿ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಮೀನಾ ಬಂದ ತಕ್ಷಣ ಸೈಡಿಗೆ ಸರ್ಕೊಳ್ಳಮ್ಮ ಸ್ವಲ್ಪ ಅಂತೇಳಿ ರೋಹಿಣಿನ ಸರಿಸ್ಬಿಟ್ಟು ಚೇರ್ ತಗೊಂಡು ಮೀನನ್ನ ಕೂರಿಸ್ಬಿಟ್ಟು ಅವಳಿಗೆ ಹೂವಿನ ಹಾರ ಎಲ್ಲ ಹಾಕ್ತಾನೆ. ಮೀನಾ ಏನ್ರಿ ಏನಿದು ಅಂತೇಳಿ ಕೇಳ್ತಾಳೆ. ನನ್ನ ಮನೆ ಮಹಾಲಕ್ಷ್ಮಿ ಕಣೆ ನೀನು ಅಂತ ಹೇಳಿ ಹಾಡಿ ಹೊಗಳ್ತಾನೆ. ಆಮೇಲೆ ಏನು ವಿಷಯ ಅಂತ ಹೇಳಿ ಎಲ್ಲರಿಗೂ ಹೇಳ್ತಾನೆ. ಅವರು ಒಂದು ಶಾಪಿಂಗ್ ಹೋದಾಗ ಲಕ್ಕಿ ಕೂಪನನ್ನು ಇದು ಮಾಡಿದರು, ಅದು ಇವತ್ತು ಓಪನ್ ಆಗಿದೆ, 55 ಲಕ್ಷ ಇವಳಿಗೆ ಮೀನಾ ಹೆಸರಿಗೆ ಬಹುಮಾನ ಬಂದಿದೆ ಅಂತ ಹೇಳಿ ಹೇಳ್ತಾನೆ. ಅದನ್ನು ಕೇಳಿಬಿಟ್ಟಂತೂ ಶಾಂತಿ ತುಂಬ ಶಾಕ್ ಆಗ್ತಾಳೆ. ಹಾಗೆ ಬಾಯಿ ತಕೊಂಡು ನೋಡ್ತಿರ್ತಾಳೆ. ರವಿ, ಶ್ರುತಿ ಮತ್ತು ರಂಗನಾಥ, ಮೀನಾ ಹಾಗೆ ರೋಹಿಣಿ ಕೂಡ ಶಾಕ್ ಆಗ್ತಾರೆ. ಇದನ್ನೆಲ್ಲ ಕೇಳಿಬಿಟ್ಟಾಗ ಎಲ್ಲರ ಬಾಯಲ್ಲೂ ಒಂದೇ ಪ್ರಶ್ನೆ ಬರ್ತಾ ಇದೆಯಲ್ಲ, ಈ ಎಲ್ಲ ಪ್ರಶ್ನೆಗೂ ಒಂದೇ ಉತ್ತರ, ಹೌದು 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 ಅಂತೇಳಿ ಸೂರ್ಯ ಹೇಳ್ತಾನೆ. 55 ಲಕ್ಷದ ಒಡತಿ ನನ್ನ ಮೀನಾ ಲಕ್ಷಾಧಿಪತಿ, ಮುಂದೆ ಕೋಟ್ಯಾಧಿಪತಿ ಆಗ್ತಾಳೆ ಅಂತ ಹೇಳಿ ಹೇಳಿದ ತಕ್ಷಣ ಶಾಂತಿ ದುರ್ಗುಟ್ಕೊಂಡು ನೋಡ್ತಿರ್ತಾಳೆ ಬಾಯಿ ತಕ್ಕೊಂಡು. ಅವಾಗ ಅಯ್ಯೋ ಬರೀ 55 ಲಕ್ಷನಾ, ನನ್ನ ಸೊಸೆಯರು ಇಬ್ಬರು ಇದ್ದಾರೆ, ಶ್ರುತಿ ರೋಹಿಣಿ ಅವ್ರು ನೋಡು ಹುಟ್ಟುತ್ತಾನೆ ಕೋಟ್ಯಾಧೀಶ್ವರರಾಗಿ ಹುಟ್ಟಿದ್ದಾರೆ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾಳೆ. ಅದನ್ನು ಕೇಳಿಬಿಟ್ಟು ಸೂರ್ಯ ಇವತ್ತಲ್ಲದೆ ನಾಳೆ ಮುಂದಿನ ವರ್ಷ ಇವತ್ತು ಲಕ್ಷಾಧಿಪತಿ ಆದ್ಲು, ಮುಂದೆ ಕೋಟ್ಯಾಧಿಪತಿ ಆಗ್ತಾಳೆ, ನಾವೇನೋ ದೊಡ್ಡವ್ರ ಕಾಲಿಗೆ ಆಶೀರ್ವಾದ ಮಾಡಿ ಇದನ್ನೆಲ್ಲ ಮನೆ ಕೊಟ್ಬಿಟ್ಟು ಅಕ್ಷತೆ ಹಾಕ್ಸ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿದ್ದೆ, ಆದರೆ ನೀವು ಮಾತಾಡ್ತಿರೋದು ನೋಡಿದರೆ ನಾವು ಇದರಲ್ಲಿ ಒಂದು ಸೈಟ್ ತೊಗೊತೀವಿ, ಒಂದು ವರ್ಷ ಬಿಟ್ಟು 1 ಕೋಟಿಗೆ ಮಾರ್ತೀವಿ, ಅದರಲ್ಲಿ 2 ಸೈಟ್ ತೊಗೊತೀವಿ, ಮತ್ತೆ 2 ವರ್ಷ ಬಿಟ್ಟು 5 ಕೋಟಿಗೆ ಮಾರಾಟ ಮಾಡ್ತೀವಿ ಅಂದಾಗ ಶಾಂತಿ ತುಂಬ ಶಾಕ್ ಆಗ್ತಾಳೆ. ಹಾಗೆ ಹೋಗಿ ಹೋಗಿ ಈ ಸ್ವೀಟನ್ನು ತಿಂದುಬಿಟ್ಟು ಮಾವನ ಕಾಲಿಗೆ ಆಶೀರ್ವಾದ ಬಿದ್ದು ಆಶೀರ್ವಾದ ತಗೋ ಅಂತೇಳಿ ಸೂರ್ಯ ಹೇಳ್ತಾನೆ. ರಂಗನಾಥ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೊತಾಳೆ. ಅವಾಗ ರಂಗನಾಥ, ನಾನು ಬೆಳಗ್ಗೆ ಹೇಳಿಲ್ವಾ ನಮ್ಮನೆ ಮಹಾಲಕ್ಷ್ಮಿ ನೀನು, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಅಂತೇಳಿ, ನಿನ್ನ ಒಳ್ಳೆ ಮನಸ್ಸಿಗೆ ಆ ತಾಯಿ ವರಮಹಾಲಕ್ಷ್ಮಿನೇ ಆಶೀರ್ವಾದ ಮಾಡಿದಾಳೆ ಅಂತ ಹೇಳಿ ಹೇಳ್ತಾನೆ. ಹಾಗೆ ಶ್ರುತಿ ಕೂಡ, ಮೀನಾ ಅವರೇ ನಿಮಗಿರೋ ಒಳ್ಳೆ ಮನಸ್ಸಿಗೆ ಆ ದೇವಿನೇ ಒಳ್ಳೆ ಫಲ ಕೊಟ್ಟಿದ್ದಾಳೆ ಇವತ್ತು ಅಂತ ಹೇಳಿ ಹೇಳ್ತಾಳೆ. ಹಾಗೆ ವಿಶ್ ಮಾಡ್ತಾಳೆ. ಹಾಗೆ ರವಿ ಕೂಡ ವಿಶ್ ಮಾಡ್ತಾನೆ. ಆವಾಗ ಮೀನಾ ಎಲ್ಲ ಕ್ರೆಡಿಟು ಸೂರ್ಯ ಅವ್ರಿಗೆ ಸೇರಬೇಕು, ಇವರು ನನ್ನ ಶಾಪಿಂಗಿಗೆ ಕರ್ಕೊಂಡು ಹೋಗಿದ್ದು, ಅವರೇ ಶಾಪಿಂಗ್ ಮಾಡಿಸಿದ್ದು, ಆದರೆ ಹೆಸರು ಮಾತ್ರ ನನ್ನ ಹೆಸರಲ್ಲಿ, ಮೊಬೈಲ್ ನಂಬರ್ ಮಾತ್ರ ನನಗೆ ಕೊಟ್ಟಿದ್ದರು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ರಂಗನಾಥ, ಇದು ನಿಮ್ಮ ತಂದೆ ಸೀನಪ್ಪನ ಆಶೀರ್ವಾದ ಕಣಮ್ಮ, ಅವರ ಆತ್ಮ ಇಲ್ಲೇ ಎಲ್ಲೇ ಇದೆ, ನಿನಗೆ ಪ್ರತಿ ಕ್ಷಣ ಒಳ್ಳೆಯದಾಗಲಿ ಅಂತ ಬಯಸುತ್ತೆ ಅಂತ ಹೇಳಿ ಹೇಳಿದಾಗ ಮೀನಾ ಭಾವುಕಳಾಗ್ತಾಳೆ. ಸೂರ್ಯ ಅವಳ ತಲೆ ಮೇಲೆ ಕೈ ಇಟ್ಟು ಸಮಾಧಾನ ಹೇಳ್ತಾನೆ.
ಹಾಗೆ ಮುಂದಿನ ಸಂಚಿಕೆಯಲ್ಲಿ ಶಾಂತಿ ಹೊಸ ಡ್ರಾಮಾನ ಕ್ರಿಯೇಟ್ ಮಾಡ್ತಾಳೆ. ಹಾಗೆ ರೋಹಿಣಿ 55 ಲಕ್ಷದ ವಿಷಯನ ಪೂಜಾನೆದುರಿಗೆ ಹೇಳ್ತಾಳೆ. ಇದಕ್ಕೆ ಏನಾದರೂ ಒಂದು ಐಡಿಯಾ ಕೊಡು, ನಮ್ಮ ಅತ್ತೆ ನನ್ನ ಕೀಳಾಗಿ ನೋಡ್ತಾ ಇದ್ದಾರೆ ಅಂತ ಹೇಳಿ, ಅದಕ್ಕಿಂತ ಮೊದಲು ನೀನೇ 55 ಲಕ್ಷ ಕೊಟ್ಬಿಡು ಅಂತೇಳಿ ಪೂಜಾ ಸಜೆಷನ್ ಮಾಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳಿಯೋಣ. Thanks for watching.